ನಮ್ಮ ಕುಟುಂಬದ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ, ಇನ್ನು 15 ದಿನ ಹೋಗ್ಲಿ, ಅತಿ ಶೀಘ್ರದಲ್ಲೇ ಕಾಲವೇ ಉತ್ತರ ಕೊಡುತ್ತೆ ಅಂತ ಹೇಳಿದ. ಮೈಸೂರಿನಲ್ಲಿ ಎಂಎಲ್‌ಸಿ ಸೂರಜ್ ರೇವಣ್ಣ ಅವರ ಸ್ಟೇಟ್ಮೆಂಟ್ ಇದು. ಷಡ್ಯಂತ್ರ ಮಾಡಿ ನಮ್ಮನ್ನ ಪ್ರಕರಣದಲ್ಲಿ ಸಿಲುಕಿಸಿದ್ರು, ಸತ್ಯವನ್ನ ತುಂಬಾ ದಿನ ಮುಚ್ಚಿಡಲು ಸಾಧ್ಯವಿಲ್ಲ, 15 ದಿನ ಕಾದು ನೋಡಿ ಎಲ್ಲದಕ್ಕೂ ಕೂಡ ಉತ್ತರ ಸಿಗಲಿದೆ ಅಂತ ಇವತ್ತು ಮೈಸೂರಿಗೆ ಭೇಟಿ ಕೊಡುವಂತ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ದರ್ಶನ ಪಡೆದಾದ ನಂತರ ಮಾತನಾಡಿದರು.
ಏನು ತಪ್ಪು ಮಾಡಿಲ್ಲ, ನಾವು ಅದಕ್ಕೆ ಇಷ್ಟು ಧೈರ್ಯವಾಗಿದ್ದೀವಿ. ಪ್ರತಿಯೊಂದಕ್ಕೂ ಉತ್ತರ ಸಿಗುತ್ತೆ, ಕಾಲನೇ ಉತ್ತರ ಕೊಡುತ್ತೆ. ಆಮೇಲೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಸತ್ಯನ ದಾಸಿನ ಮುಚ್ಚಿಡೋಕ್ಕಾಗಲ್ಲ. ಯಾರ್ಯಾರು ಈ ಷಡ್ಯಂತ್ರ ಕುತಂತ್ರದಲ್ಲಿ ಭಾಗವಹಿಸಿದ್ದಾರೆ ಎಲ್ಲರೂ ಹೊರಗೆ ಬರ್ತಾರೆ. ಒಂದು ಸ್ವಲ್ಪ ದಿನ ತಾಳ್ಮೆ, ಒಂದು 15-20 ದಿನ ತಾಳ್ಮೆ ತಾಳ್ಮೆ. ಏನು ತಪ್ಪು ಮಾಡಿಲ್ಲ, ನಾವು ಅದಕ್ಕೆ ಇಷ್ಟು ಧೈರ್ಯವಾಗಿದ್ದೀವಿ. ಪ್ರತಿಯೊಂದಕ್ಕೂ ಉತ್ತರ ಸಿಗುತ್ತೆ, ಕಾಲನೇ ಉತ್ತರ ಕೊಡುತ್ತೆ. ಆಮೇಲೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಸತ್ಯನ ದಾಸಿನ ಮುಚ್ಚಿಡೋಕ್ಕಾಗಲ್ಲ. ಯಾರ್ಯಾರು ಈ ಷಡ್ಯಂತ್ರ ಕುತಂತ್ರದಲ್ಲಿ ಭಾಗವಹಿಸಿದ್ದಾರೆ ಎಲ್ಲರೂ ಹೊರಗೆ ಬರ್ತಾರೆ. ಒಂದು ಸ್ವಲ್ಪ ದಿನ ತಾಳ್ಮೆ, ಒಂದು 15-20 ದಿನ ತಾಳ್ಮೆ ತಾಳ್ಮೆ. ಏನು ತಪ್ಪು ಮಾಡಿಲ್ಲ, ನಾವು ಅದಕ್ಕೆ ಇಷ್ಟು ಧೈರ್ಯವಾಗಿದ್ದೀವಿ. ಪ್ರತಿಯೊಂದಕ್ಕೂ ಉತ್ತರ ಸಿಗುತ್ತೆ, ಕಾಲನೇ ಉತ್ತರ ಕೊಡುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.